ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾಘಮಾಸ, ಶುಕ್ಲಪಕ್ಷ, ಏಕಾದಶಿ ತಿಥಿ, ರೋಹಿಣಿ ನಕ್ಷತ್ರ, ಬುಧವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಬರಾಮತಿ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ವೇಳೆ ಜೆಟ್ ಪತನ. ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಪವಾರ್ ಸೇರಿ ಐವರ ಮರಣ. ಲೈಫ್ ಜಾಕೆಟ್ ನಿರ್ಲಕ್ಷ್ಯಕ್ಕೆ ಬೆಲೆ. ಡೆಲ್ಟಾ ಬೀಚ್ ಬಳಿ ಭೀಕರ ದುರಂತ, ಮೈಸೂರು ಮೂಲದ ಮೂವರು ಪ್ರವಾಸಿಗರು ಮೃತ್ಯು. ಮುಳ್ಳಪ್ಪ ಸ್ವಾಮಿ ಗದ್ದುಗೆಗೆ ಅಪಮಾನ, ಚಪ್ಪಲಿ ಧರಿಸಿ ಪ್ರವಾಸಿಗರ ಓಡಾಟ, ಭಕ್ತರ ಕಿಡಿ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ವಾರಕ್ಕೆ 5 ದಿನಗಳ ಕೆಲಸ ವ್ಯವಸ್ಥೆ ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ದೇಶಾದ್ಯಂತ ನಡೆಯುತ್ತಿರುವ ರಾಷ್ಟ್ರೀಕೃತ ಬ್ಯಾಂಕ್ ಸಿಬ್ಬಂದಿಗಳ ಮುಷ್ಕರಕ್ಕೆ ಮೈಸೂರಿನಲ್ಲಿ ಬೆಂಬಲ ವ್ಯಕ್ತವಾಗಿದೆ. ಸರಸ್ವತಿಪುರಂನಲ್ಲಿರುವ ಎಸ್ಬಿಐ ಪ್ರಾದೇಶಿಕ ಕಚೇರಿ ಮುಂಭಾಗ United Forum of Bank Unions Karnataka ರಾಜ್ಯ ಘಟಕದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ತಂತ್ರಜ್ಞಾನ ವಿಸ್ತಾರವಾದರೂ ಸಿಬ್ಬಂದಿ ಸಂಖ್ಯೆ ಕಡಿಮೆಯಾಗಿದ್ದು ಕೆಲಸದ ಒತ್ತಡ ಹೆಚ್ಚಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಮೇಲಧಿಕಾರಿಗಳ ಒತ್ತಡದಿಂದ ಮಾನಸಿಕ ಖಿನ್ನತೆ ಹೆಚ್ಚುತ್ತಿದ್ದು ಎಂದರು. ಎಲ್ಲಾ ಶನಿವಾರ ಮತ್ತು ಭಾನುವಾರ ರಜೆ ನೀಡಿ ವಾರಕ್ಕೆ 5 ದಿನಗಳಷ್ಟೇ ಕೆಲಸ ಕಡ್ಡಾಯಗೊಳಿಸಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಬೇಡಿಕೆ ಈಡೇರದಿದ್ದರೆ ಮುಷ್ಕರ ಮುಂದುವರಿಸುವ ಎಚ್ಚರಿಕೆ ನೀಡಿದರು.
ಜಿಂದಾಬಾದ್ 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು, 5 ಡೇ ಬ್ಯಾಂಕಿಂಗ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, 5 ಡೇ ಬ್ಯಾಂಕಿಂಗ್ ಬೇಕೇ ಬೇಕು. ನಾವು ಸೋಲೋದಿಲ್ಲ, ಮುಂದೆಂದೂ ನಾವು ಸೋಲೋದಿಲ್ಲ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು.
UFBU Zindabad!
Zindabad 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 Zindabad.
UFBU Zindabad! UFBU long live!
Long live, long live.
Demand!
We demand, we demand.
Five banking we demand!
We demand, we demand.
NCBE long live!
Long live, long live.
UFBU long live!
Long live, long live.
Five banking we demand!
We demand, we demand.
NCBE long live!
Long live, long live.
UFBU long live!
Long live, long
ವಾರಾಂತ್ಯದ ರಜೆ ಹಾಗೂ ಗಣರಾಜ್ಯೋತ್ಸವ ಸಂಭ್ರಮಕ್ಕಾಗಿ ಕರಾವಳಿಗೆ ಬಂದಿದ್ದ ಮೈಸೂರು ಮೂಲದ ಪ್ರವಾಸಿಗರ ತಂಡಕ್ಕೆ ಭೀಕರ ದುರಂತ ಸಂಭವಿಸಿದೆ. ಉಡುಪಿ ಜಿಲ್ಲೆಯ ಕೋಡಿಬೆಂಗ್ರೆ ಸಮೀಪದ ಡೆಲ್ಟಾ ಬೀಚ್ ಬಳಿ ಸೋಮವಾರ 14 ಜನರು ಪ್ರಯಾಣಿಸುತ್ತಿದ್ದ ಖಾಸಗಿ ಪ್ರವಾಸಿ ದೋಣಿ ಮಗುಚಿದ ಪರಿಣಾಮ ಮೈಸೂರು ಸರಸ್ವತಿಪುರಂ ನಿವಾಸಿಗಳಾದ 22 ವರ್ಷದ ಶಂಕರಪ್ಪ ಮತ್ತು 23 ವರ್ಷದ ಸಿಂಧು ಸೋಮವಾರ ಮೃತಪಟ್ಟಿದ್ದರು. ಗಂಭೀರ ಸ್ಥಿತಿಯಲ್ಲಿದ್ದ 26 ವರ್ಷದ ದಿಶಾ ಮಂಗಳವಾರ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದು, ಮೃತರ ಸಂಖ್ಯೆ 3ಕ್ಕೆ ಏರಿಕೆಯಾಗಿದೆ. 26 ವರ್ಷದ ಧರ್ಮರಾಜ್ ಸ್ಥಿತಿ ಗಂಭೀರವಾಗಿದ್ದು, ಮಣಿಪಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸ್ಥಳೀಯ ಮೀನುಗಾರರು ಹಾಗೂ ಈಜುಗಾರರು ತಕ್ಷಣ ರಕ್ಷಣೆಗೆ ಧಾವಿಸಿ ಹಲವರ ಪ್ರಾಣ ಉಳಿಸಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ಲೈಫ್ ಜಾಕೆಟ್ ಬಳಕೆಯಲ್ಲಿನ ನಿರ್ಲಕ್ಷ್ಯ ಹಾಗೂ ಸುರಕ್ಷತಾ ನಿಯಮ ಉಲ್ಲಂಘನೆ ದುರಂತಕ್ಕೆ ಕಾರಣ ಎನ್ನಲಾಗಿದೆ. ಮಲ್ಪೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಅರಸೀಕೆರೆ ಕ್ಷೇತ್ರಕ್ಕೆ ಕುರುಬ ಜನಾಂಗದವರಿಗೆ ಎನ್ಎಲ್ಸಿ ಸ್ಥಾನ ನೀಡಬೇಕು ಎಂದು ಕೇಳಿದ್ದಕ್ಕೆ ಪಕ್ಷ ಬಿಡಬೇಕಾಯಿತು ಎಂಬ ಶಿವಲಿಂಗೇಗೌಡರ ಹೇಳಿಕೆ ಹಾಸ್ಯಾಸ್ಪದವಾಗಿದೆ ಎಂದು ಸ್ವರೂಪ್ ಪ್ರಕಾಶ್ ಟೀಕಿಸಿದ್ದಾರೆ. ಅವರ ಪಕ್ಷವೇ ಈಗ ಅಧಿಕಾರದಲ್ಲಿದ್ದು, ಅವರು ಅಧ್ಯಕ್ಷರಾಗಿದ್ದಾಗಲೂ ಎಂಎಲ್ಸಿ ನೀಡಲಾಗಲಿಲ್ಲ ಎಂದು ಪ್ರಶ್ನಿಸಿದರು. ನಿಜಕ್ಕೂ ಗೌರವ ಇದ್ದರೆ ಈಗಾದರೂ ಎಂಎಲ್ಸಿ ಸ್ಥಾನ ನೀಡಲಿ ಅಥವಾ ಅಧ್ಯಕ್ಷ ಸ್ಥಾನವನ್ನು ಬಿಳಿ ಚೌಡಯ್ಯನವರಿಗೆ ಬಿಟ್ಟು ನ್ಯಾಯ ಮಾಡಲಿ ಎಂದು ಆಗ್ರಹಿಸಿದರು. ನಮ್ಮ ಪಕ್ಷದ ಬಗ್ಗೆ ಮಾತನಾಡಲು ಶಿವಲಿಂಗೇಗೌಡರಿಗೆ ನೈತಿಕ ಹಕ್ಕಿಲ್ಲ. 4 ಬಾರಿ ಶಾಸಕರಾದದ್ದು ನಮ್ಮ ಪಕ್ಷದಿಂದಲೇ. ನಮ್ಮಿಂದ ಪಕ್ಷ ಅಲ್ಲ, ಪಕ್ಷದಿಂದ ನಾವು, ಇದನ್ನು ಮರೆಯಬೇಡಿಯೇ ಎಂದು ಹೇಳಿದರು.
ಎಲ್ಲೋ ಒಂದ್ ಕಡೆ ಹೇಳ್ತಾ ಇದ್ರು, ನಾನು ಪಕ್ಷ ಬಿಟ್ಟು ಹೋಗ್ಲಿಕ್ಕೆ ಎಲ್ಲೋ ಒಂದ್ ಕಡೆ ನಾನು ಕೂಡ MLC ನಮ್ಮ ಕ್ಷೇತ್ರಕ್ಕೆ, ಅರಸೀಕೆರೆ ಕ್ಷೇತ್ರಕ್ಕೆ ಬೇಕು, ನಾನು ಕುರುಮ ಸಮುದಾಯದ ಬಿಳಿ ಚೌಡಯ್ಯವ್ರಿಗೆ ನಾನು MLC ಮಾಡಬೇಕು. ಆದ್ರೂ ಕೂಡ ನನ್ನ ಮಾತು ಕೇಳಲಿಲ್ಲ. ಅವ್ರ ಕುಟುಂಬಸ್ಥರಿಗೆ ಸೂರಜ್ ರೇವಣ್ಣ ಅವ್ರಿಗೆ ಕೊಟ್ಟು ಅವ್ರು MLC ಕೊಟ್ಟರು. ಅದಕ್ಕೆ ನಾನು ಪಕ್ಷ ಬಿಡೋಂಥ ಸಂದರ್ಭ ಬಂತು ಅಂತ ಕೇಳ್ತಾ ಇದ್ರು. ಇನ್ನೊಂದ್ ಕಡೆ ಬಹಳ ಹಾಸ್ಯಾಸ್ಪದ, ಯಾಕೆಂದ್ರೆ ಇವತ್ತು ಯಾವುದೇ ಪಕ್ಷ ಇವತ್ತು ಅಧಿಕಾರದಲ್ಲಿದೆ, ಅವರು ಕೂಡ ಏನು ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ನಮ್ಮ ಹೌಸಿಂಗ್ ಬೋರ್ಡ್ ಇದನ್ನ ಅವರು ಕೂಡ ಅಧ್ಯಕ್ಷರಾಗಿದ್ದಾರೆ. ನಾನು ಅವ್ರಿಗೆ ಕೇಳಕ್ ಬಯಸ್ತೀನಿ ತಮ್ಮ ಮೂಲಕ, ತಮ್ಗೆ ಅಷ್ಟೊಂದು ಬಹಳ ಪ್ರೀತಿ ಇದ್ರೆ ಏನ್ ನಾವು ಕೂಡ MLC ಕೊಡಕ್ ಆಗಿರ್ಲಿಲ್ಲ ಅವ್ರಿಗೆ, ಅವ್ರು ಕೇಳಿದವ್ರಿಗೆ ತಮಗೆ ಅಧಿಕಾರ ಇದೆ, ಇಲ್ಲ MLCನಾರ ಮಾಡಲಿಲ್ಲ, ತಮಗೆ ಏನ್ ಬೋರ್ಡ್ ಚೇರ್ಮನ್ ಕೊಟ್ಟಿದ್ದಾರೆ ಅದನ್ನ ಬಹಳ ದೊಡ್ಡ ಮನಸ್ಸಿನಿಂದ ಬಿಳಿ ಚೌಡವ್ರಿಗೆ, ಕುರ್ಬಾ ಸಮುದಾಯವ್ರಿಗೆ ಅನ್ಯಾಯ ಮಾಡೋದು ಬೇಡ, ಅವ್ರಿಗೆ ಬಿಟ್ಕೊಟ್ಟು ತಾವು ಸಚಿವರು ಮುಂದಿನ ದಿನ ಆಗ್ಲಿ ಅಂತ ನಾನು ಕೂಡ ಅವ್ರು ತಮ್ಮ ಮೂಲಕ ಕೇಳಕ್ ಬಯಸ್ತೇನೆ. ನಮ್ಮ ಪಕ್ಷದ ಮಾತಾಡೋಕೆ ಅವ್ರಿಗೆ ನೈತಿಕ ಹಕ್ಕಿಲ್ಲ. ನಮ್ಮ ಪಕ್ಷ ಬಿಟ್ಟೋಗಿದ್ದಾರೆ. ಬಿಟ್ಟೋದ ನಂತರ ಅವ್ರು ಏನು ಹತ್ತಿರ ಏಣಿನ ಅವರು ಯಾವತ್ತೂ ಕೂಡ ಹಿಂದೆ ಮೆಟ್ಲತ್ತಿದ ನೆನೆಸ್ಕೋಬೇಕು. ಯಾಕೆಂದ್ರೆ ಇವತ್ತು ಶಾಸಕರಾಗಿರೋಕ್ಕೂ ಕೂಡ ಇವತ್ತು ನಮ್ಮ ಪಕ್ಷದಿಂದನೇ ಇವತ್ತು 4ನೇ ಬಾರಿ ಶಾಸಕರಾಗಿದ್ದಾರೆ. ತಮ್ಮ ಮೂಲಕ ಕೇಳಕ್ ಬಯಸ್ತೇನೆ, ದಯಮಾಡಿ ತಾವು ಕುರುಬ ಸಮುದಾಯದವ್ರಿಗೆ ತಾವು ಬಿಟ್ಕೊಡಿ ಅಂತ ತಮ್ಮ ಮೂಲಕ ಹೇಳಕ್ ಬಯಸ್ತೇನೆ. 91ರಲ್ಲಿ ಅವ್ರು ಹೇಳಿದ್ದು 90ನೇ ಇಸ್ವಿಯಲ್ಲಿ, 91ನೇ ಇಸ್ವಿಯಲ್ಲಿ ಏನು ಲೋಕಸಭಾ ಚುನಾವಣೆ ಇದ್ದಾಗ 13,000 ಇತ್ತು ಅಂತ. ಆಗ ಅದು ಗಂಡಸಿ ಕ್ಷೇತ್ರ ಇದ್ದಿದ್ದು, ಇವತ್ತು ಅರಸೀಕೆರೆ ಕ್ಷೇತ್ರ ಆಗಿದೆ. ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ದೊಡ್ಡ ಮಟ್ಟದಲ್ಲಿರೋದು. ಇವತ್ತು ನಮ್ಮ ಪಕ್ಷ JDS ಪಕ್ಷದಿಂದಲೂ NR Santosh ಅವರಿಂದ ಸುಮಾರು 80,000 ಓಟ್ ಅವರು ಕೂಡ ತಗೊಂಡಿದ್ದಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ನಿಮ್ಮ ಪಕ್ಷ ಯಾವ್ದು ಪಕ್ಷ ಅಲ್ಲ, ಪಕ್ಷದಿಂದ ನಾವು, ನಮ್ಮಿಂದ ಪಕ್ಷ ಅಲ್ಲ, ದಯಮಾಡಿ ಅದನ್ನ ಮರಿಬೇಡಿ ಅಂತ ಹೇಳಕ್ ಬಯಸ್ತೀನಿ ಸರ್. ಮಂತ್ರಿ ಮಾಡ್ಲಿ ನೋಡೋಣ ಅವರು. ಈಗ ಏನು ನೆಕ್ಸ್ಟ್ ರೀಶಫಲ್ ಆಗ್ತಿದೆಯಲ್ಲ, ಅವ್ರು ನೋಡೋಣ ಮಂತ್ರಿ ಮಾಡ್ತಾರೆ ಏನ್ ಮಾಡ್ತಾರೆ ನೋಡೋಣ.
ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಿರೇಹಸಡೆ ಗ್ರಾಮದಲ್ಲಿ ಕಾಡಾನೆಗಳ ಹಿಂಡು ಅಡಿಕೆ ತೋಟಕ್ಕೆ ನುಗ್ಗಿ ಭಾರೀ ಹಾನಿ ಮಾಡಿದ ಘಟನೆ ನಡೆದಿದೆ. ಸುಮಾರು 28 ಕಾಡಾನೆಗಳ ಹಿಂಡು ರೈತ ಶರತ್ಕುಮಾರ್ CG ಅವರಿಗೆ ಸೇರಿದ ತೋಟದ ಮೇಲೆ ದಾಳಿ ನಡೆಸಿ ಬೆಳೆದು ನಿಂತಿದ್ದ ಅಡಿಕೆ ಹಾಗೂ ಕಾಫಿ ಮರಗಿಡಗಳನ್ನು ಸಂಪೂರ್ಣವಾಗಿ ಧ್ವಂಸಗೊಳಿಸಿದೆ. ಈ ಘಟನೆಯಿಂದ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ ಎಂದು ಅಂದಾಜಿಸಲಾಗಿದೆ. ಬೇಲೂರು, ಸಕಲೇಶಪುರ ಹಾಗೂ ಆಲೂರು ಪ್ರದೇಶಗಳಲ್ಲಿ ಮಾನವ ಆನೆ ಸಂಘರ್ಷ ನಿರಂತರವಾಗುತ್ತಿದ್ದು, ಗ್ರಾಮಸ್ಥರಲ್ಲಿ ಆತಂಕ ಹೆಚ್ಚಾಗಿದೆ. ತಕ್ಷಣ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಷ್ಟ ಅನುಭವಿಸಿದ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ಕಾಡಾನೆಗಳ ಅಟ್ಟಹಾಸ ತಡೆಗೆ ಶಾಶ್ವತ ಪರಿಹಾರ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ದಾಳಿಯಿಂದ, ಕಾಡಾನೆ ದಾಳಿಯಿಂದ ಇವತ್ತು ಆಗಿರೋ ಘಟನೆ ಇದು. ಬೇಲೂರು ತಾಲೂಕು ಹಿರಸಡಿ ಗ್ರಾಮದ ಶರತ್ ಕುಮಾರ್ ಅನ್ನೋರ ತೋಟದಲ್ಲಿ ಸುಮಾರು 30ಕ್ಕೂ ಹೆಚ್ಚು ಆನೆಗಳು ಇವತ್ತು ಇಡೀ ತೋಟನೇ ಹಾಳು ಮಾಡಿರೋದು. ಯಾವ ಥರ ಮಾಡಿದಾವೆ ಅಂದರೆ ಅದನ್ನ ಹೇಳೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಈ ಥರ ಮಾಡಿದ್ದಾರೆ. ನಾವು ಬೆಳಗ್ಗೆಯಿಂದನೂ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ ಹೇಳ್ತಾನೆ ಇದ್ರು ಅವರು ಅವಾಗ ಬರ್ತೀನಿ ಇವಾಗ ಬರ್ತೀನಿ ಅಂತ ಹೇಳ್ತಾ ಸುಮ್ಮನೆ ಬರೀ ಮಾತಾಡ್ತಾರೆ.
ಫೋನ್ ಮಾಡಿ ಹೇಳ್ತಿದ್ವಿ.
ನಮಗೆ ತೋಟದಲ್ಲಿ ಕೆಲಸ ಮಾಡೋಕ್ಕೂ ಹೆದರಿಕೆ, ಯಾವಾಗ ಬಂದು ಏನು ಮಾಡ್ತಾವಂತಲೂ ಗೊತ್ತಾಗಲ್ಲ.
150 ಮರ.
ಸುಮಾರು ಗಿಡ ಒಂದು 100 ಗಿಡ ಅಡಿಕೆ, ಕಡಿಮೆ ಅಂದ್ರೆ ಒಂದು 100-150 ಅಡಿಕೆ ಇದು ಮಾಡಿದ್ದಾವೆ. ಯಾವ ಥರ ಮಾಡಿದಾವೆ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ. ನಾವಂತೂ ತುಂಬ ಗಾಬರಿಯಿಂದ ಇದ್ದೀವಿ. ಇದಕ್ಕೆ ತಕ್ಷಣ ಪರಿಹಾರ ಕೊಡಬೇಕಾಗಿ ನಾವು ಅರಣ್ಯ ಅಧಿಕಾರಿಗಳ ಹತ್ರ ಕೇಳ್ಕೊತೀವಿ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಮುಳ್ಳಪ್ಪ ಸ್ವಾಮಿ ಗದ್ದುಗೆ ಮೇಲೆ ಚಪ್ಪಲಿ ಧರಿಸಿ ಪ್ರವಾಸಿಗರ ಓಡಾಟ. ಚಿಕ್ಕಮಗಳೂರು ಜಿಲ್ಲೆಯ ಮುಳ್ಳಯ್ಯನಗಿರಿಯಲ್ಲಿ ಮತ್ತೊಂದು ವಿವಾದ ಭುಗಿಲೆದ್ದಿದೆ. ಪವಿತ್ರ ಮುಳ್ಳಪ್ಪ ಸ್ವಾಮಿಯ ಗದ್ದುಗೆ ಮೇಲೆ ಕೆಲ ಪ್ರವಾಸಿಗರು ಚಪ್ಪಲಿ ಧರಿಸಿಕೊಂಡೇ ಓಡಾಡಿದ ಘಟನೆ ಭಕ್ತರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದ ಈ ವರ್ತನೆಗೆ ಭಕ್ತರು ಕಿಡಿಕಾರಿದ್ದು, ಸಂಬಂಧಿಸಿದ ಪ್ರವಾಸಿಗರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸದಂತೆ ಮುಳ್ಳಯ್ಯನಗಿರಿಯಲ್ಲಿ ಸೂಕ್ತ ನಿಗಾ ಹಾಗೂ ಭದ್ರತಾ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಸ್ಥಳೀಯರು ಮತ್ತು ಭಕ್ತರು ಆಡಳಿತವನ್ನು ಆಗ್ರಹಿಸಿದ್ದಾರೆ. ತರೀಕೆರೆ ತಾಲೂಕಿನ ಬೀರೂರು ಪಟ್ಟಣದಲ್ಲಿ ನಡೆದ ಅಂತರಗಟ್ಟೆ ಜಾತ್ರೆ ವೇಳೆ ಅಪಘಾತ ಸಂಭವಿಸಿ ಒಬ್ಬ ವ್ಯಕ್ತಿಗೆ ಗಂಭೀರ ಗಾಯಗಳಾಗಿವೆ. ಜಾತ್ರೆಯ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಎತ್ತಿನಗಾಡಿ ನಿಯಂತ್ರಣ ತಪ್ಪಿ ತೇರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಎತ್ತುಗಳು ಭಯಭೀತಗೊಂಡು ಓಡಾಡಿವೆ. ಈ ವೇಳೆ ಒಂದು ಎತ್ತು ಪ್ರಜ್ಞೆ ತಪ್ಪಿ ನೆಲಕ್ಕುರುಳಿದೆ. ಎತ್ತಿನಗಾಡಿಯ ನೋಗ ಕುತ್ತಿಗೆಗೆ ಬಡಿದ ಪರಿಣಾಮ ಬೇಲೂರು ನಿವಾಸಿ ಚಂದ್ರಶೇಖರ ಅವರಿಗೆ ತೀವ್ರ ಗಾಯವಾಗಿದ್ದು ಕಾಲು ಮುರಿದಿದೆ. ಜನರ ಕೂಗಾಟಕ್ಕೆ ಎತ್ತುಗಳು ಇನ್ನಷ್ಟು ಬೆದರಿದ ಪರಿಣಾಮ ಜಾತ್ರಾ ಸ್ಥಳದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಯಿತು. ಗಾಯಗೊಂಡವರನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜಾತ್ರೆ ವೇಳೆ ಸೂಕ್ತ ಭದ್ರತೆ ಮತ್ತು ನಿಯಂತ್ರಣ ವಹಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಮಹಾರಾಷ್ಟ್ರದ ಬರಾಮತಿ ವಿಮಾನ ನಿಲ್ದಾಣದಲ್ಲಿ ಬುಧವಾರ ಬೆಳಿಗ್ಗೆ ಚಾರ್ಟರ್ಡ್ ಬಾಂಬಾರ್ಡಿಯರ್ ಲಿಯರ್ಜೆಟ್ 45 ಲ್ಯಾಂಡಿಂಗ್ಗೆ ಯತ್ನಿಸುವ ವೇಳೆ ಪತನಗೊಂಡಿದೆ ಎಂದು ವರದಿಯಾಗಿದೆ. ಕೆಟ್ಟ ದೃಶ್ಯಮಾನತೆ ಕಾರಣ ಮೊದಲ ಪ್ರಯತ್ನ ರದ್ದಾಗಿದ್ದು, ಎರಡನೇ ಪ್ರಯತ್ನದ ವೇಳೆ ವಿಮಾನವು ಕೆಲ ನಿಮಿಷ ರಡಾರ್ನಿಂದ ಕಾಣೆಯಾಗಿತ್ತು. ರನ್ವೇ 11 ಸಮೀಪ ನಿಯಂತ್ರಣ ತಪ್ಪಿ ವಿಮಾನ ಭಾರೀ ಸ್ಫೋಟದೊಂದಿಗೆ ಪತನಗೊಂಡಿದೆ ಎನ್ನಲಾಗಿದೆ. ಅಪಘಾತದಲ್ಲಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಹಾಗೂ ಎನ್ಸಿಪಿ ನಾಯಕ ಅಜಿತ್ ಪವಾರ್ ಸೇರಿದಂತೆ ಐವರು ಮೃತಪಟ್ಟಿದ್ದಾರೆ ಎಂಬ ಮಾಹಿತಿ ಇದೆ. ಇಬ್ಬರು ಪೈಲಟ್ಗಳು ಹಾಗೂ ಇಬ್ಬರು ಭದ್ರತಾ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ ಎಂದು ತಿಳಿದುಬಂದಿದೆ. ಡಿಜಿಸಿಎ ತನಿಖೆ ಆರಂಭಿಸಿದ್ದು, ನಿಖರ ಕಾರಣ ತನಿಖೆಯ ನಂತರ ತಿಳಿಯಲಿದೆ.
माणूस बघा किंवा काही अलीकडे त्या माणसाचं तिथं आहे का?
ಕೆಪಿಸಿಸಿ ಭವನದ ಕಚೇರಿ ಹೆಸರಿನ ವಿಚಾರವಾಗಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮಹಾತ್ಮ ಗಾಂಧಿಯವರನ್ನು ಪ್ರೀತಿಸುತ್ತೇವೆ, ಆರಾಧಿಸುತ್ತೇವೆ, ಗೌರವಿಸುತ್ತೇವೆ ಎಂದು ಹೇಳಿಕೊಳ್ಳುವ ಕಾಂಗ್ರೆಸ್ನವರನ್ನು ಕೇಳಲಿಕ್ಕೆ ಬಯಸುತ್ತೇನೆ. ಮಹಾತ್ಮ ಗಾಂಧಿಯವರ ಹೆಸರು ಇಟ್ಟಿದ್ದೀರಾ? ಕೆಪಿಸಿಸಿ ಭವನಕ್ಕೆ ಗಾಂಧೀಜಿ ಹೆಸರು ಇಟ್ಟಿಲ್ಲ, ಅಲ್ಲಿ ಕೂಡ ಇಂದಿರಾ ಗಾಂಧಿ ಹೆಸರನ್ನೇ ಇಟ್ಟಿದ್ದೀರಾ ತಾನೇ ಎಂದು ಪ್ರಶ್ನಿಸಿದರು. ಇದೇ ರೀತಿ ಖೇಲ್ ರತ್ನ ಪ್ರಶಸ್ತಿಗೂ ರಾಜೀವ್ ಗಾಂಧಿ ಹೆಸರು ಇಟ್ಟಿರುವುದನ್ನು ಉಲ್ಲೇಖಿಸಿದ ಅವರು, ಎಲ್ಲಪ್ಪ ಹೋಯ್ತು ನಿಮ್ಮ ಪ್ರೀತಿ, ಅಭಿಮಾನ, ಗೌರವ? ಯಾವುದರಲ್ಲಾದರೂ ಒಂದರಲ್ಲಿ ಗೌರವ ತೋರಿಸಿದ್ದೀರಾ? ಮಹಾತ್ಮ ಗಾಂಧಿಯವರಿಗೆ ಗೌರವ ಕೊಟ್ಟಿದ್ದೀರಾ? ಗಾಂಧೀಜಿಯವರಿಗೆ ನಿಜವಾದ ಗೌರವ ಎಲ್ಲಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಹಿಂಸೆಯ ತತ್ವದ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯ ತಂದ ಗಾಂಧೀಜಿಯ ಆದರ್ಶಗಳ ಅರ್ಥವೇ ಕಾಂಗ್ರೆಸ್ ನಾಯಕರಿಗೆ ತಿಳಿದಿಲ್ಲ ಎಂದು ನಿಖಿಲ್ ಕುಮಾರಸ್ವಾಮಿ ಟೀಕಿಸಿದರು.
ನಿಮ್ಮ ಕೆಪಿಸಿಸಿ ಭವನದ ಕಚೇರಿ ಏನಪ್ಪ ಹೆಸರು? ಕಾಂಗ್ರೆಸ್ನವರು ಕೇಳಲಿಕ್ಕೆ ಬಯಸ್ತೇನೆ. ಮಹಾತ್ಮ ಗಾಂಧಿ ಅವ್ರ ಹೆಸರಿಟ್ಟಿದ್ದೀರಾ? ಮಹಾತ್ಮ ಗಾಂಧಿ ಅವ್ರನ್ನ ಪ್ರೀತಿಸ್ತಕ್ಕಂಥವ್ರು, ಗೌರವಿಸ್ತಕ್ಕಂಥವ್ರು, ಆರಾಧಿಸ್ತಕ್ಕಂಥವ್ರು ಮಾನ್ಯ ಕಾಂಗ್ರೆಸ್ನವರು. ಅಲ್ಲೂ ಕೂಡ ಇಂದಿರಾ ಗಾಂಧಿ ಅವರ ಹೆಸರೇ ತಾನೇ ಇಟ್ಕೊಂಡಿರೋದು ನೀವು. ಇನ್ನ ನಮ್ಮ ಕ್ರೀಡಾಪಟುಗಳ ಖೇಲ್ ರತ್ನ ಅವಾರ್ಡು, ಅದಕ್ಕೆ ಯಾರು ಹೆಸರಿಟ್ಟಿದ್ದೀರಿ ಸ್ವಾಮಿ? ಅದಕ್ಕೂ ರಾಜೀವ್ ಗಾಂಧಿ ಅವರ ಹೆಸರೇ ತಾನೇ ಇಟ್ಟಿರೋದು ಕಾಂಗ್ರೆಸ್ನವರು. ಎಲ್ಲಪ್ಪ ಹೋಯ್ತು ನಿಮ್ಮ ಪ್ರೀತಿ, ಅಭಿಮಾನ, ಗೌರವ? ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಾದ್ರೂ ನೀವು ತೋರಿಸಿದ್ದೀರಾ? ಮಹಾತ್ಮ ಗಾಂಧಿ ಅವ್ರು ಗೌರವ ಕೊಟ್ಟಿದ್ದೀರಾ? ಆ ಪುಣ್ಯಾತ್ಮ ಮಹಾತ್ಮ ಗಾಂಧಿ ಅಹಿಂಸಾ ಅಂತಕ್ಕಂಥ ಆದರ್ಶದ ಒಂದು ತತ್ವ ಸಿದ್ಧಾಂತದ ಮೇಲೆ ಈ ದೇಶದಲ್ಲಿ ಹೋರಾಟ ಮಾಡಿ ನಮ್ಮೆಲ್ರಿಗೂ ಸ್ವಾತಂತ್ರ್ಯ ತಂದು ಕೊಟ್ರು. ಅಹಿಂಸಾ ಅಂತ ಅದರ ಪದದ ಅರ್ಥ ಗೊತ್ತಿದ್ರೆ ಕಾಂಗ್ರೆಸ್ನವ್ರಿಗೆ. ಇಲ್ಲಿ ನಮ್ಮ ಅಕ್ಕ ಅವ್ರು ಬಂದರು, ದೇವದುರ್ಗದ ಶಾಸಕಿ ಮಾನ್ಯ ಕರಿಯಮ್ಮನವರು, ಕೃಷ್ಣಾರೆಡ್ಡಿ ಸಾಹೇಬರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು. ಪಾಪ ಒಂದು ಮಾತು ಹೇಳ್ತೀನಿ ಕೇಳಿ, ಇಡೀ ರಾಜ್ಯದಲ್ಲಿ ಎಷ್ಟು ಜನಕ್ಕೆ ಡೇಟಾ ಗೊತ್ತಿದೆಯೋ ಇಲ್ವೋ.
ಮತ್ತೊಮ್ಮೆ ಮುಖ್ಯಾಂಶಗಳು. ಬರಾಮತಿ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ವೇಳೆ ಜೆಟ್ ಪತನ. ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಪವಾರ್ ಸೇರಿ ಐವರ ಮರಣ. ಲೈಫ್ ಜಾಕೆಟ್ ನಿರ್ಲಕ್ಷ್ಯಕ್ಕೆ ಬೆಲೆ. ಡೆಲ್ಟಾ ಬೀಚ್ ಬಳಿ ಭೀಕರ ದುರಂತ, ಮೈಸೂರು ಮೂಲದ ಮೂವರು ಪ್ರವಾಸಿಗರು ಮೃತ್ಯು. ಮುಳ್ಳಪ್ಪ ಸ್ವಾಮಿ ಗದ್ದುಗೆಗೆ ಅಪಮಾನ, ಚಪ್ಪಲಿ ಧರಿಸಿ ಪ್ರವಾಸಿಗರ ಓಡಾಟ. ಭಕ್ತರ ಕಿಡಿ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.